ನಮ್ಮ ದೇಹದಲ್ಲಿ ತಾಮ್ರ ಏನ್ ಕೆಲಸ ಮಾಡುತ್ತೆ ಗೊತ್ತಾ? ಈಗಿನ ವಿಜ್ಞಾನಿಗಳಿಗೆ ಒಂದ್ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನಮ್ಮ ದೇಹಕ್ಕೆ ತಾಮ್ರ ಬೇಕು ಅಂತ ತಿಳಿದ್ರೆ, ನಮ್ಮ ಪೂರ್ವಜರಿಗೆ ಬಹುಶಃ ಇದರ ಅರಿವು ಸಾವಿರಾರು ವರ್ಷಗಳ ಮೊದಲೇ ಇತ್ತೇನೋ. ಅದಕ್ಕೆ ತಾಮ್ರದ ಕೊಡದಲ್ಲಿ ನೀರ್ ತುಂಬಿಡ್ತಾ ಇದ್ರು. ಕೆರೆಗಳಲ್ಲಿ, ನದಿಗಳಲ್ಲಿ ತಾಮ್ರದ ನಾಣ್ಯಗಳನ್ನು ಹಾಕ್ತಾ ಇದ್ರು. ಹಾಗಾದ್ರೆ ಈ ತಾಮ್ರ ನಮ್ಮ ದೇಹದಲ್ಲಿ ಏನ್ ಮಾಡುತ್ತೆ? ನಮ್ ದೇಹಕ್ಕೆ ಇದು ಸ್ವಲ್ಪ ಪ್ರಮಾಣದಲ್ಲಿ ಬೇಕಾಗ್ತಕ್ಕಂಥ ಲೋಹ ಮತ್ತು ಇದು ನಮ್ಮ ದೇಹದಲ್ಲಿ ಸುಮಾರು ಎಪ್ಪತ್ತೈದು ಮಿಲಿಗ್ರಾಂನಿಂದ ನೂರ ಐವತ್ತು ಮಿಲಿಗ್ರಾಂನಷ್ಟು ಇರುತ್ತೆ. ವಯಸ್ಕರರಿಗೆ ದಿನಕ್ಕೆ ಒಂದು ಪಾಯಿಂಟ್ ಮೂರು ಮಿಲಿಗ್ರಾಂನಿಂದ ಒಂದು ಪಾಯಿಂಟ್ ಆರು ಮಿಲಿಗ್ರಾಂನಷ್ಟು ಬೇಕಾಗುತ್ತೆ. ಆದ್ರೆ ಇದು ಐದು ಮಿಲಿಗ್ರಾಂಕ್ಕಿಂತ ಹೆಚ್ಚು ಸೇವಿಸಬಾರದು. ಅದಕ್ಕೆ ತಾಮ್ರದ ಸಪ್ಲಿಮೆಂಟ್ಸ್ ಹೆಚ್ಚು ಲಭ್ಯವಿರೋದಿಲ್ಲ. ಆದ್ರೆ ನಮ್ಮ ಆಹಾರ ಪದಾರ್ಥಗಳಲ್ಲಿ, ಕುಡಿಯುವ ನೀರಿನಲ್ಲಿ ಇದು ಕಂಡುಬರುತ್ತೆ. ನಮ್ಮ ದೇಹದಲ್ಲಿ ಇದು ಮಿದುಳು, ಹೃದಯ, ಲಿವರ್, ಮೂತ್ರಜನಕಾಂಗ, ಕೂದಲು ಇವುಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುತ್ತೆ. ನಮ್ಮ ದೇಹದಲ್ಲಿ ಹನ್ನೆರಡು ಕಿಣ್ವಗಳಿಗೆ ತಾಮ್ರ ಅಗತ್ಯ. ಇವುಗಳಲ್ಲಿ ಸೆರುಲೋಪ್ಲಾಸ್ಮಿನ್ ಎಂಬ ಕಿಣ್ವ ನಮ್ಮ ರಕ್ತದಲ್ಲಿರುತ್ತೆ. ಇದು ಕಬ್ಬಿಣಾಂಶವನ್ನು ಸರಿಯಾದ ರೂಪದಲ್ಲಿ ಹಿಮೋಗ್ಲೋಬಿನ್ ತಯಾರಿಸುವ ಅಂಗಾಂಶಗಳಿಗೆ ಸಾಗಿಸುವಲ್ಲಿ ಮುಖ್ಯವಾದ ಪಾತ್ರ ನಿರ್ವಹಿಸುತ್ತದೆ. ಅಂದರೆ ಕೆಂಪು ರಕ್ತ ಕಣಗಳು ಹೆಚ್ಚಾಗಲು ಸಹಾಯ ಮಾಡುತ್ತೆ. anaemia ಅಂದ್ರೆ ನಾವು ಏನ್ ತಿಳಿದುಕೊಳ್ತೀವಿ? ಕಬ್ಬಿಣಾಂಶದ ಕೊರತೆ ಅಂತ. ಆದ್ರೆ ನಿಮಗ್ ಗೊತ್ತಾ, ತಾಮ್ರದ ಕೊರತೆ ಆದ್ರೂ anaemia ಆಗುತ್ತೆ. ಅದು ಹೇಗೆ ಅಂದ್ರೆ, ಕಬ್ಬಿಣ ನಮ್ಮ ಕರುಳಿನಲ್ಲಿ ಹೀರಿಕೆ ಆಗ್ಬೇಕಾದ್ರೆ ತಾಮ್ರ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಮ ದೇಹ ಶಕ್ತಿ ಉತ್ಪಾದಿಸಲು ಕೂಡ ಈ ತಾಮ್ರ ಸಹಾಯ ಮಾಡುತ್ತೆ. ತಾಮ್ರವು ನಮ್ಮ ದೇಹದಲ್ಲಿ ವಾತ, ಪಿತ್ತ, ಕಫ ಈ ಮೂರು ದೋಷಗಳನ್ನು ಬ್ಯಾಲೆನ್ಸ್ ಮಾಡುತ್ತೆ. ಇದು ನಮ್ಮ ಮಿದುಳಿನ ಕಾರ್ಯಕ್ಷಮತೆ ಹೆಚ್ಚಿಸುತ್ತದೆ. ನಮ್ಮ ಮಿದುಳು ಮತ್ತು ನರಮಂಡಲ ಚೆನ್ನಾಗಿ ಕೆಲಸ ಮಾಡಲು ಬೇಕಾಗ್ತಕ್ಕಂಥ ಮುಖ್ಯ ನ್ಯೂರೋ ಟ್ರಾನ್ಸ್ಮಿಟರ್ಗಳನ್ನು ಅಂದ್ರೆ ನರಪ್ರೇಕ್ಷಕಗಳನ್ನು ರೂಪಿಸಲು ತಾಮ್ರ ಸಹಾಯ ಮಾಡುತ್ತೆ. ಆಂಟಿ ಏಜಿಂಗ್ ಗುಣ ಹೊಂದಿದೆ, ಯಾಕೆಂದ್ರೆ ಇದು ಜೀವಕೋಶಗಳ ನಿರ್ಮಾಣದಲ್ಲಿ ಸಹಾಯ ಮಾಡುತ್ತೆ. ನಮ್ಮ ದೇಹ ಕೊಲಾಜೆನ್ ತಯಾರಿಸಲು ಸಹಾಯ ಮಾಡುತ್ತೆ. ರಿಂಕಲ್ಸ್ ಬೇಗ ಬರಲು ಬಿಡಲ್ಲ, ಮುಖದ ಹೊಳಪು ಹೆಚ್ಚಿಸುತ್ತದೆ. ನಮ್ಮ ಚರ್ಮ ಮತ್ತು ಕೂದಲಿಗೆ ಬಣ್ಣ ಕೊಡುವ ಟೈರೋಸಿನ್ ಎಂಬ ಅಮೈನೋ ಆಮ್ಲ ಇದು ತಯಾರಾಗಲು ಕೂಡ ತಾಮ್ರ ಬೇಕು. ಆಂಟಿ ಬ್ಯಾಕ್ಟೀರಿಯಲ್ ಗುಣ ಹೊಂದಿರೋದ್ರಿಂದ ಈ ಕೋಲೈ, ಕಾಲರಾ ಬ್ಯಾಸಿಲಸ್ ಇಂತಹ ಸೂಕ್ಷ್ಮ ಜೀವಿಗಳನ್ನು ನಾಶ ಮಾಡುತ್ತೆ. ಅದಕ್ಕೆ ನಮ್ಮ ಪೂರ್ವಜರು ನೀರನ್ನು ತಾಮ್ರದ ಬಿಂದಿಗೆಯಲ್ಲಿ ಹಾಕಿಡ್ತಾ ಇದ್ರು. ನಮ್ಮ ದೇಹದಲ್ಲಿ ವಿಟಮಿನ್ ಸಿ ಸರಿಯಾಗಿ ಕೆಲಸ ಮಾಡ್ಬೇಕು ಅಂದ್ರೆ ತಾಮ್ರ ಬೇಕು. ಇದು ಬಾಡಿ ಹೀಟ್ ಕೂಡ ಕಡಿಮೆ ಮಾಡುತ್ತೆ. ಆಮೇಲೆ ಅಜೀರ್ಣತೆ, ಮಲಬದ್ಧತೆ ಇಂಥ ಜೀರ್ಣಾಂಗ ವ್ಯೂಹದ ಸಮಸ್ಯೆಗಳಲ್ಲಿ ತಾಮ್ರ ಲಾಭ ಕೊಡುತ್ತೆ. ಜಠರದ ಒಳಗೋಡೆಯಲ್ಲಿ ಉಂಟಾಗ್ತಕ್ಕಂಥ ಇನ್ಫ್ಲಮೇಷನ್, ಉರಿಯೂತ ಅದನ್ನು ಕಡಿಮೆ ಮಾಡುತ್ತೆ. ಸ್ಟಮಕ್ ಅಲ್ಸರ್ನಲ್ಲಿ ಲಾಭ ಕೊಡುತ್ತೆ. ನಮ್ಮ ದೇಹದ ಪಿಎಚ್ ಬ್ಯಾಲೆನ್ಸ್ ಮಾಡುತ್ತೆ. ಕಾರ್ಡಿಯೋವ್ಯಾಸ್ಕುಲರ್ health ಸುಧಾರಿಸುತ್ತದೆ. ಅಧ್ಯಯನದ ಪ್ರಕಾರ ತಾಮ್ರ ರಕ್ತನಾಳಗಳಲ್ಲಿ ಉಂಟಾಗಿರ್ತಕ್ಕಂಥ ಪ್ಲೇಕ್ ತೆಗೆಯುವಲ್ಲಿ ಸಹಾಯ ಮಾಡುತ್ತದೆ. ರಕ್ತದೊತ್ತಡ ನಿಯಂತ್ರಣದಲ್ಲಿಡುತ್ತದೆ, ಅಂದ್ರೆ ಬಿಪಿ ಕಂಟ್ರೋಲ್ ಮಾಡುತ್ತೆ. ವೆರಿಕೋಸ್ ವೇನ್ಸ್ ಇದ್ದವರಿಗೂ ಇದು ಒಳ್ಳೆಯದು. ವೇಟ್ ಲಾಸ್ನಲ್ಲಿ ಸಹಾಯ ಮಾಡುತ್ತೆ. ನಮ್ಮ ಥೈರಾಯ್ಡ್ ಗ್ರಂಥಿ ಸರಿಯಾಗಿ ಕೆಲಸ ಮಾಡಬೇಕು ಅಂದ್ರೆ ತಾಮ್ರ ಬೇಕು. ನಮ್ಮ ದೇಹದ ಕನೆಕ್ಟಿವ್ ಟಿಶ್ಯೂ ಅಂದ್ರೆ ಸಂಯೋಜಕ ಅಂಗಾಂಶ ತಯಾರಾಗಲು ಇದು ಬೇಕು. ನಮ್ಮ ಜೀವಕೋಶಗಳಲ್ಲಿ ನಿರಂತರವಾಗಿ ನಡೆಯುತ್ತಿರುವ ರೆಡಾಕ್ಸ್ ಕ್ರಿಯೆಗಳಲ್ಲಿ ಕೂಡ ತಾಮ್ರದ ಪಾತ್ರ ಇದೆ. ಆರ್ಥರೈಟಿಸ್, ಸಂಧಿವಾತ ಇದ್ದವರಿಗೂ ಇದು ಒಳ್ಳೆಯದು. ಅದಕ್ಕೆ ತಾಮ್ರದ ಉಂಗುರ, ಬಳೆ ಧರಿಸುತ್ತಾರೆ. ತಾಮ್ರದ ಅಸಮತೋಲನ ಅಲ್ಝೀಮರ್ಸ್ ಕಾಯಿಲೆಗೂ ಸಂಬಂಧಿಸಿದೆ. ತಾಮ್ರದ ಕೊರತೆ ಆದ್ರೆ ಅಜೀರ್ಣತೆ, ಉಸಿರಾಟದ ತೊಂದರೆ, ಆಯಾಸ ಹೀಗೆ ಇನ್ನೂ ಅನೇಕ ಸಮಸ್ಯೆಗಳು ಉಂಟಾಗುತ್ತವೆ. ಹೆಚ್ಚಾದ್ರೂ ಸಮಸ್ಯೆನೇ, ವಾಂತಿ ಆಗಬಹುದು. ಇದು ಲಿವರ್ನಲ್ಲಿ ಶೇಖರಣೆ ಆಗೋದ್ರಿಂದ ಲಿವರ್ ಅನ್ನು ಹಾನಿ ಮಾಡಬಹುದು. ಆದ್ದರಿಂದ ಐದು ಮಿಲಿಗ್ರಾಂಗಿಂತ ಹೆಚ್ಚು ಸೇವಿಸಬಾರದು. ಅದಕ್ಕೆ ಯಾವುದೇ ರೀತಿಯ ತಾಮ್ರದ ಸಪ್ಲಿಮೆಂಟ್ಸ್ಗಳನ್ನು ತೆಗೆದುಕೊಳ್ಳುವ ಅಗತ್ಯವಿಲ್ಲ. ತಾಮ್ರದ ಪಾತ್ರೆಯಲ್ಲಿ ಎಂಟರಿಂದ ಹನ್ನೆರಡು ಗಂಟೆ ಶೇಖರಿಸಿಟ್ಟಿರ್ತಕ್ಕಂಥ ನೀರು, ಅಂದ್ರೆ ಕಾಪರ್ ಚಾರ್ಜ್ಡ್ ವಾಟರ್ ಅಂತ ಹೇಳ್ತೀವಿ, ಅದನ್ನು ಕುಡಿದ್ರೆ ಸಾಕು. ಇನ್ನು ವೀಳ್ಯದೆಲೆ, ಅಡಿಕೆ, ಗೋಡಂಬಿ, ಸೂರ್ಯಕಾಂತಿ ಬೀಜ, ಒಣ ಕೊಬ್ಬರಿ, ಬಟಾಣಿ, ಈರುಳ್ಳಿ, ಸಾಸಿವೆ, ಹಸಿರು ತರಕಾರಿಯಲ್ಲಿ ಹೀಗೆ ಇನ್ನು ಹಲವಾರು ಆಹಾರ ಪದಾರ್ಥಗಳಲ್ಲಿ ತಾಮ್ರ ಕಂಡುಬರುತ್ತೆ. ಹೀಗೆ ಇವುಗಳಿಂದ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ತಾಮ್ರ ನಾವು ಪಡೆದುಕೊಳ್ಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.